ಕಣಗಲಾ ಗ್ರಾಮದಲ್ಲಿ ಮಾಜಿ ಕೇಂದ್ರ ಸಚಿವರಾದಂಥ ದಿವಂಗತ ಶ್ರೀ ಬಿ ಶಂಕರಾನಂದ್ ಅವರ ಪುಣ್ಯಸ್ಮರಣೆ ಆಚರಣೆ. ಮಾಜಿ ಕೇಂದ್ರ ಸಚಿವರು ಹಾಗೂ ರಾಷ್ಟ್ರ ನಾಯಕರಾದಂಥ ದಿವಂಗತ ಶ್ರೀ ಬಿ ಶಂಕರಾನಂದ್ ಅವರ ಪುಣ್ಯ ಸ್ಮರಣೆಯನ್ನ ಅವರ ಸ್ವಗ್ರಾಮ ಕಣಗಲಾದ ಅವರ ಸಮಾಧಿಯಾದ ಪುಣ್ಯಭೂಮಿ ಪರಿಸರದಲ್ಲಿ ಮುಂಜಾನೆ ಹನ್ನೊಂದು ಗಂಟೆಗೆ ಪೂಜ್ಯ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಸನ್ನಿಧಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ, ಮಾಜಿ ಲೋಕಸಭಾ ಸದಸ್ಯರು ಶ್ರೀ ಪ್ರಕಾಶ್ ಹುಕ್ಕೇರಿ, ಶ್ರೀ ರಮೇಶ್ ಕತ್ತಿ, ಕೆಎಲ್ಇ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಪ್ರಭಾಕರ್ ಕೋರೆ, ಮಾಜಿ ವಿಧಾನ ಪರಿಷತ್ ಸದಸ್ಯರು ಶ್ರೀ ವೀರ್ ಕುಮಾರ್ ಪಾಟೀಲ್, ಶ್ರೀ ಮಹಾಂತೇಶ್ ಕವಟಗಿಮಠ್, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಲಕ್ಷ್ಮಣ್ ಚಿಂಗಳೆ, ಶ್ರೀ ಮಹಾವೀರ್ ಮೋಹಿತೆ, ಖ್ಯಾತ ಉದ್ಯಮಿದಾರರು ಶ್ರೀ ವಿಜಯ್ ಶಹಾ, ಹುಕ್ಕೇರಿ ತಹಸೀಲ್ದಾರ್ ಆದಂಥ ಶ್ರೀಮತಿ ಮಂಜುಳಾ ನಾಯಿಕ್ ಹಾಗೂ ಸುತ್ತಮುತ್ತಲಿನ ರಾಜ್ಯ ನಾಯಕರು, ಜಿಲ್ಲಾ, ತಾಲೂಕಾ, ಗ್ರಾಮ ಮಟ್ಟದ ನಾಯಕರು, ಬಿ ಶಂಕರಾನಂದ್ ಅವರ ಕುಟುಂಬ ವರ್ಗದವರು, ಕಣಗಲ ಗ್ರಾಮದ ಗ್ರಾಮಸ್ಥರೆಲ್ಲರೂ ಹಾಜರಿದ್ದರು. ಕಾರ್ಯಕ್ರಮದ ವ್ಯವಸ್ಥಾಪನೆಯನ್ನ ಶ್ರೀ ಪ್ರದೀಪ್ ಕುಮಾರ್ ಶಂಕರಾನಂದ್ ಕಣಗಲಿ, ಅಧ್ಯಕ್ಷರು ಶ್ರೀ ಬಿ ಶಂಕರಾನಂದ್ ಶತಮಾನೋತ್ಸವ ಆಚರಣೆ ಸಮಿತಿ ಬೆಳಗಾವಿ ಹಾಗೂ ಸಮಿತಿ ಸದಸ್ಯರು ಆಯೋಜನೆ ಮಾಡಿದ್ರು.
ಭದ್ರವಾಗಿ ನೋಡ್ಬೇಕಾಗ್ತದೆ. ಕಾರ್ಪೊರೇಷನ್ ಜೊತೆ ಮಾತಾಡ್ಬೇಕಾಗ್ತದೆ. ಎಲ್ಲೊಂದು ಇಡ್ಲಿ ಇಡ್ಲಿಕ್ಕೆ ಅವಕಾಶ ಇದೆ, ಎಲ್ಲರೂ ಒಂದ್ ಕಡೆ ಮಾಡುವಂತ ಪ್ರಯತ್ನ ಮಾಡ್ತೀವಿ, ಹುಡುಕ್ತೀವಿ. ಏನು ಸರ್ಕಾರ ಸಂಸ್ಥೆಗೆ ಮಾಡ್ಬೇಕಾ ಅಥವಾ ಬಡಾವಣೆಗೆ ಮಾಡ್ಬೇಕಾ, ಯಾವ ರಸ್ತೆಗೆ ಮಾಡ್ಬೇಕಾ, ಸೊ ಚೆಕ್ ಮಾಡ್ತೀವಿ. ಸೊ ಇನ್ನು ಟೈಮ್ ಇದೆ, ಮಾಡುವಂತ ಪ್ರಯತ್ನ ಮಾಡ್ತೀವಿ. ಶಾಶ್ವತವಾಗಿ ಒಂದು ಹೆಸರು
ಕಂಚಿನ ಪುತ್ಳಿ ಬಗ್ಗೆ ಏನು?
ಅದು ಅವ್ರ ಕಮಿಟಿ ಅವ್ರ ನಿರ್ಧಾರ, ನಮ್ದಲ್ಲ ಅದು ಕಮಿಟಿ ಅವ್ರು ಮಾಡ್ತಾರೆ. ಅದು ಇಡುವಂತ ವ್ಯವಸ್ಥೆ ಅದು ಎಲ್ಲಿ ಇಡಬೇಕು, ಯಾವ ರೀತಿ ಮಾಡಬೇಕು, ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿ ಕೊಡ್ತೀವಿ. ಅವ್ರಿಗೆ ಬರಬೇಕು, ಇದೇ ಮಾಡ್ಬೇಕಂತ ಬಂದಾಗ ಖಂಡಿತ ಮಾಡ್ತೀವಿ.
ಓಕೆ.
ನಾನು ಸನ್ ಎಂಬತ್ತು ಹತ್ತೊಂಬತ್ತು ನೂರ ಎಂಬತ್ತರಿಂದ ಅವ್ರು ನನ್ನ ರಾಜಕೀಯ ನನ್ನ ಅವರು ನಮ್ಮ ತಂದೆ ಹಿರಿಯ ನನ್ನ ಚಿದಾನಂದ ಕೋರೆ ಅವರು ತಿಳ್ಕೊಂಡಾಗ ನನ್ನ ಕರೆದು ನನಗೆ ರಾಜಕೀಯ ಏನು ಗಂಧನೂ ಗೊತ್ತಿಲ್ಲ. ಅವ್ರಿಗೆ ಮಾರ್ಗದರ್ಶನ ಎಷ್ಟು ಬೆಳೆದೇವಿ ಇವತ್ತು ನಿಮ್ಗೆ ನೋಡ್ಬೋದು. ಏಳು ಸಲ ಎಂ ಪಿ ಲೋಕಸಭಾಕ್ಕೆ ಆಯ್ಸಿ ಬಂದ್ರು ಅವ್ರಿಗೆಂದೂ ಅದು ನಾನು ಒಬ್ಬ ದೊಡ್ಡ ವ್ಯಕ್ತಿ, ನಾನು ಭಾಳ ಗರ್ವ ಅಂತ ಎಂದೂ ಬರಲಿಲ್ಲ. ನನ್ನ ಕೇಂದ್ರದೊಳಗೆ ಎಷ್ಟು ಮಂತ್ರಿ ವಿಭಾಗ ಇದ್ದು ಎಲ್ಲ ಮಂತ್ರಿ ವಿಭಾಗದಲ್ಲಿ ಅವ್ರು ಮಂತ್ರಿ ಆಗಿದ್ದರು. ಇರಿಗೇಷನ್ ಮಿನಿಸ್ಟರ್ ಆಗಿದ್ದರು, ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು, ಲಾ ಮಿನಿಸ್ಟರ್ ಆಗಿದ್ದರು, ಹೆಲ್ತ್ ಮಿನಿಸ್ಟರ್ ಆಗಿದ್ದರು, ಪೆಟ್ರೋಲಿಯಂ ಮಿನಿಸ್ಟರ್ ಆದರು, ಪ್ರೈಮ್ ಮಿನಿಸ್ಟರ್ ಬಿಟ್ಟು ಎಲ್ಲ ಮಿನಿಸ್ಟರ್ ಅವರಾಗಿದ್ದಾರೆ. ಅದು ನಾವು ಅವ್ರ ಅವ್ರ ಮುಖಂಡರಲ್ಲಿ ರಾಜಕೀಯ ಪ್ರಾರಂಭ ಮಾಡಿದ್ವಿ. ಏನೋ ನಮ್ಮ ದುರ್ದೈವ, ಅಂತ ವ್ಯಕ್ತಿನ ನಾವು ಮರ್ದಿ ಮರ್ತಿದ್ದೀವಿ. ಕರ್ನಾಟಕನೂ ಮರ್ತಿದ, ದೇಶ ಮರ್ತದ. ಅದಕ್ಕೆ ಇವತ್ತು ಅವ್ರ ಕುಟುಂಬದವರೆಲ್ಲ ಇವತ್ತು ಒಂದು ಕಾರ್ಯಕ್ರಮ ಇಟ್ಟಿದ್ದು ಭಾಳ ಖುಷಿಯಾಗಿದೆ ನಮ್ಗೆ. ನಾನು ಮುಂದಿನ ವರ್ಷ ಅವ್ರು ನೂರು ವರ್ಷ ಆಚರಣೆ ಮಾಡ್ತಾ ಇದ್ದೀನಿ. ಆ ಆಚರಣೆಗೆ ನಾನು ಯಾವಾಗಲೂ ಸಹಭಾಗಿಯಾಗಿ ನನ್ನ ರಾಜಕೀಯ ಗುರು ಅಂತ ನಾನು ಈ ಉತ್ತಮನ ಅವ್ರು ಅವ್ರು ನೆನಪಿಸ್ತಾ ಇದ್ದೀನಿ.
ಸೂಚಿಸಿ ಅದನ್ನು ವ್ಯಕ್ತಪಡಿಸಿ ಅವರು ತಮ್ಮ ಅನಿಸಿಕೆಯನ್ನು ಹೇಳಿ ಹೋದರು. ಇದೆಲ್ಲ ತಾವೆಲ್ಲ ಈ ನೂರಾರು ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ಬೆಳಗಾಂ ಜಿಲ್ಲೆಯಿಂದ, ಚಿಕ್ಕೋಡಿಯಿಂದ, ಬೆಳಗಾಂನಿಂದ, ಬೇರೆ ಬೇರೆ ಹಳ್ಳಿಗಳಿಂದ, ರಾಯಬಾಗದಿಂದ, ಅಥಣಿದಿಂದ ಎಲ್ಲ ಕಡೆಯಿಂದ ಜನ ಬಂದು ರಾಯ್ ಇಲ್ಲಿ ಉಪಸ್ಥಿತಿ ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸೋದಕ್ಕೆ ನಮಗೆ ಸಹಕಾರ ಕೊಟ್ಟರು. ಕೊಟ್ಟದಕ್ಕೆ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಶಂಕರಾನಂದಜಿ ನಮ್ಮ ತಂದೆಯಷ್ಟೇ ಅಲ್ಲ, ಅವರೊಬ್ಬ ಸಮಾಜದ ಶಕ್ತಿಯಾಗಿ, ಸಮಾಜ ಸೇವೆಯಲ್ಲಿ ಒಂದು ಅಗ್ರಗಣ್ಯರಾಗಿ ಈ ದೇಶದ, ಈ ರಾಜ್ಯದ ಜನರಿಗೆ, ಬೆಳಗಾವಿ ಚಿಕ್ಕೋಡಿ ಭಾಗದ ಜನರಿಗೆ ಎಲ್ಲರಿಗೆ ಬಡತನ ಬಗ್ಗೆ ಬಡತನದ ಬಗ್ಗೆ ಅವರು ಸ್ವಂತ ಅದರ ಬಗ್ಗೆ ತಿಳ್ಕೊಂಡು, ಯಾಕಂದರೆ ಅವರು ಹುಟ್ಟು ಬೆಳೆದದ್ದು ಕಡು ಕಡು ಬಡತನದಲ್ಲಿ. ಸಣ್ಣವರಿದ್ದಾಗ ಅವ್ರ ತಂದೆಯನ್ನು ಕಳ್ಕೊಂಡು ಸ್ವಂತ ಪ್ರಯತ್ನದಿಂದ ಅವರು ಇಷ್ಟೊಂದು ಮಹತ್ತರ ಮಟ್ಟಕ್ಕೆ ಹೋಗಿದ್ದು ಅದು ಅದು ಸಣ್ಣ ವಿಷಯವಲ್ಲ.
ವರದಿಗಾರರು ಸಂತೋಷ್ ನಿರ್ಮಲೆ, ಸಂಪಾದಕರು ದೇವರಾಜ್, Public Ride News, Kanagala.